ಕಣ್ತೆರೆಯುತ ಮಾರನಿ ಭಾಂಗನ ರೂಪವನು, ಕಣ್ತೆರೆಯುತ ಮಾರನಿ ಭಾಂಗನ ರೂಪವನು ರೂಪವನು ನೋಡಿದಳು ನೋಡಿದಳು ಬೊಗಸೆ ಕಂಗಳ ನರಳಿಸುತ್ತ ಬೊಗಸೆ ಕಂಗಳ ನರಳಿಸುತ್ತ ನೋಡಿದಳು. ಹೃದಯ ಕೂಡಿ ಬರೆಯಿತು ಮಧುರ ಪ್ರಣಯ ಕಾವ್ಯಕ್ಕೆ ಭಾಷ್ಯ. ಜೋಡಿ ನೇತ್ರಗಳೊಂದು ಗೂಡಿ ಪಿಸುಗುಡಲು ತುಸುನಾಚಿ ವಯ್ಯಾರದಿಂದ ಓಡಿ ಅಡಗುತ ಮರದ ಮರೆಯೊಳು,
ಓಡಿದ ಇಲ್ಲ,
ಓಡಿ ಅಡಗುತ ಮರದ ಮರೆಯೊಳು ರೂಢಿಪನ ಕದ್ದಾಕೆ ಈಕ್ಷಿಸಲು ಕಂಡದನು.
ಅವಳು ಮರ ಹುಡುಕಿಕೊಂಡು ಓಡಿತು.
ಮೋಡಿ ತೊಲುಮೆಯ ಚಿಲುಮೆ ಚಿಮ್ಮಿ ಹೃದಯದಿ ನೃಪನು ಭಾವಿಸಿದ ನೀ ಪರಿಯೊಳು. ತರುಣಿಯೋ
ಆ
ಬಾಂದಳದಿ ಮೂಡುವ ತರಣಿಯೋ
ಆ
ತರುಣಿಯೋ ಬಾಂದಳದಿ ಮೂಡುವ ತರಣಿಯೋ ವಧುವೋ ರಮಣಿ ಮನದ ಸಾರಸದ್ಯುಮಣಿ ರಮಣಿ ಮನ್ಮಾನಸದ ದ್ಯುಮಣಿ ಎಂದು ಮೃದುವಚನದಿ ಮಾತನಾಡಿಸಿದನು ಕುವರ.
ಆ ಆಹಾ ಆಹಾ
ಆಯ್ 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 ಆ
ಆಹಾ ಮಿತ್ರ, ಒಂದರ್ಥದಲ್ಲಿ ನಮ್ಮ ಜನ್ಮ ಸಾರ್ಥಕವಾಯಿತು ಅಂತ ಹೇಳಿದ್ರು ಅದು ಅಪರಾಧ.
ಓ, ಯಾವ ವಿಭಾಗದಲ್ಲಿ?
ನೋಡಿದ್ಯಾ, ನೀರಿಗೆ ಬಿದ್ದವಳನ್ನು ಮೇಲೆ ಎತ್ತಿ ಉಪಚರಿಸಿದ್ದೆವು.
ಹಾ, ಹೌದು.
ನೀರಿಗೆ ಬಿದ್ದವಳನ್ನು ಎತ್ತುವಾಗ ಅವಳ ಅಂದ ಚಂದವನ್ನು ಕಾಣುವಂತಹ ವ್ಯವಧಾನವು ಇರುವುದಿಲ್ಲ.
ಹಾ, ಇಲ್ಲ, ಪ್ರಾಣ ಉಳಿಸುವುದೇ ನಿನ್ನ ಧ್ಯೇಯ ಆಗಿತ್ತು.
ಧ್ಯೇಯ ಒಂದೇ ಇರುವುದಲ್ಲಿ ಅವಳನ್ನು ರಕ್ಷಣೆ ಮಾಡಬೇಕು ಅಂತ.
ಹೌದು.
ಪ್ರಾಣ ಉಳಿಯಿತು ಅಂತ ಗೊತ್ತಾದಾಗ ಎದ್ದು ಕಣ್ಣು ಬಿಟ್ಟು ನನ್ನತ್ತ ದೃಷ್ಟಿಯನ್ನು ಹಾಯಿಸಿ ಒಂದು ಲಘು ನಾಚಿಕೆಯಿಂದ ಓಡಿದವಳು ಎಂಬುದಾಗಿ ಭಾಸವಾಯಿತು.
ಹಾ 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 ಹ್ಮ್ ಹಾ
ನೋಡಿದರೆ ವಿಶಾಲವಾಗಿ ಬೆಳೆದು ನಿಂತಿರುವಂತಹ ಮರದ ಮರೆಯಲ್ಲಿ ನಿಂತು ಆ ನಾಚಿಕೆಯಿಂದ ಅವಳು ಹೀಗೆ ಇಣುಕಿ ನೋಡಿ ಆ ಒಂದು ಮುಗುಳು ನಗೆ, ಆ ಮಂದಹಾಸ, ಅದನ್ನು ನಾವು ಕಂಡಾಗ ಅವಳ ಮುಖದಲ್ಲಿದ್ದ ಪ್ರಖರತೆಯನ್ನು ಗುರುತಿಸಿದ ಆಗ ಹೇಗನ್ನಿಸಿತು ಗೊತ್ತಾ?
ಹ್ಮ್ ಹಾ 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 ಹೇಗೆ?
ಪ್ರಪಂಚವನ್ನೇ ಬೆಳಗಿಸುವಂತಹ ಭಗವಾನ್ ಭಾಸ್ಕರನೇ ಇವಳ ಮುಖವನ್ನಾವರಿಸಿಕೊಂಡಿದ್ದಾನೋ ಅಂತಹ ತೇಜಸ್ಸು ಓಜಸ್ಸನ್ನು ನಾನಿವಳ ಮುಖದಲ್ಲಿ ಕಂಡೆ.
ಹಾ, ಭಾಸ್ಕರ ಅಂದ್ರೆ ದಿವಾಕರ. ಹಾ, ಅಲ್ಲ,
ಎಲ್ಲ ನಿನ್ನ ಹಾಗೆ ವಿಳಾಸ ಎಲ್ಲ ಬರೆದಿಟ್ಟುಕೊಂಡು ಇಲ್ಲಿಟ್ಟುಕೊಂಡು ತಿರುಗುವುದು ಅಂತ ಭಾವಿಸಿದ್ಯಾ? ಅದು ಒದ್ದೆ ಆಗ್ಲಿಕ್ಕೆಲ್ಲ.
ಈ ವರ್ಷ ಅದನ್ನು ಬಿಚ್ಚ ಈ ವರ್ಷ ಬಿಚ್ಚಿದ್ದೇನೆ ಅದನ್ನು, ಪ್ರಯೋಜನ ಇಲ್ಲ ಅಂತ ಗೊತ್ತಾಯ್ತು.
ಹೌದು, ಒಳ್ಳೆ ಅನುಭವ ಆಗಿದೆಲ್ಲ. ಆದ್ರೆ ಒಂದು ಮರ ಮರದಲ್ಲಿ ಅಲ್ಲಿ ನಿಂತಿದ್ದಾಳೆ.
ಹಾ ಹಾ
ಈಗ ನಾವಲ್ಲಿಗೆ ಓಡಿದ್ರೆ ಅವಳು ಅಲ್ಲಿಂದ ಓಡಿದ್ರೆ ಅಲ್ವಾ?
ಹಾ, ಹೌದೌದು. ಹಾ,
ಅವಳೀಗ ಈಚೆ ಬರ್ಬೋದಾ? ಅಲ್ಲ, ನಾವು ಆಚೆ ಹೋಗ್ಬೇಕಾ?
ನೋಡ, ಮುಂದಿನ ಸನ್ನಿವೇಶವನ್ನು ನೋಡಿಕೊಂಡು ನಾನು ಏನಂತೇಳಿ ಉತ್ತರಿಸ್ತೇನೆ.
ನಾವು ಮಾತನಾಡಿಸುವುದಕ್ಕೆ ಪ್ರಯೋಗಿಸುವಂತ ಶಬ್ದದ ಮೇಲೆ ಅದು ಪರಿಣಾಮ ಬೀರ್ತದೆ ಅಲ್ವಾ?
ಹಾ, ಅದು ಬೇಕು, ಅದು ಬೇಕು. ಹಾ, ಒಟ್ಟಾರೆ ಮಾತಾಡಿದರೆ ಶಬ್ದಗಳಾಗುವುದಿಲ್ಲ
ಆದ ಕಾರಣ ಒಟ್ಟಾರೆ ಮಾತಾಡಿದ್ರೆ ನಿನಗೂ ನನಗೆ ವ್ಯತ್ಯಾಸ ಎಂತದ್ದು?
ಎನ್ನುವುದನ್ನು ಸ್ಪಷ್ಟವಾಗಿ ಇನ್ನೊಮ್ಮೆ ಹೇಳಿದ್ದಕ್ಕೆ ಧನ್ಯವಾದಗಳು.
ಆಯ್ತು, ನಾನೇ ಮಾತಾಡಿಸ್ತೇನೆ.
ಯಾರು ಯಾರು ಪೇಳು,
ಈಗ ಬಾ. ಅದು ಮಗ
ತಕ್ಷಣ
ಯಾರು ನೀ ಪೇಳಲೆ ಸುಂದರಿ, ಯಾರು ಪೇಳಲೆ ಸುಂದರಿ ಸುಂದರಿ ಸುಂದರಿ, ಯಾರು ಪೇಳು. ಆ ಆ ಆ ಆ ಯಾರು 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 ನೀ ಪೇಳೆಲೆ ಸುಂದರಿ ಸುಂದರಿ ಸುಂದರಿ, ಕಾಡುಳ್ ಇರಲೇಕೆ ಇಲ್ತು ತಳೋದರಿ, ಕಾಡುಳ್ ಇರಲೇಕೆ ಇಲ್ತು ತಳೋದರಿ ಸುಂದರಿ ತಳೋದರಿ.
ಈ ಸುಂದರಿ ಹಲೋ
ಆ ಅರುಗು ನಿನ್ನಯ ಪಿತ ಆವನು, ಅರುಗು ನಿನ್ನಯ ಪಿತ ಆವನು, ತೋರು ಪರಮ ಮಂಗಳೆ ಮಾತೆಯನು ನೀನು, ತೋರು ಪರಮ ಮಂಗಳೆ ಮಾತೆಯನು ನೀನು.
ಯಾರು ನಿನ್ನಪ್ಪ?
ಯಾಕೆ ಮರಣವ ಆಶಿಸಿ ಸರಿತೆಗೆ ಹಾರಿದೆ,
ನೀನು
ಯಾಕೆ ಮರಣವ ಆಶಿಸಿ ಸರಿತೆಗೆ ಹಾರಿದೆ, ಪರಿಯ ನರಿಗೆ ಪೇಳು ಮರೆ ಮಾಚದಿಲ್ನೊಳು ಮರೆ ಮಾಚದಿಲ್ನೊಳು ಯಾರು ಪೇಳು ಸುಂದರಿ.
ಹಾರಿದೆ.
ಅರುಗು ನಿನ್ನಯ ಪಿತ ಆವನು, ತೋರು ಪರಮ ಮಂಗಳೆ ಮಾತೆಯನು ನೀನು. ಯಾರು ನೀನೆಲೆ ಬೆಳೆ ಸುಂದರಿ ಕಾಡುಳಿರಲೇಕೆ ಇಲ್ತು ತಳೋದರಿ ಓ ಸುಂದರಿ ತಳೋದರಿ. ಆ ಯಾರು ನೀ ಯಾರು ಪೇಳು.
ಅಪ್ಪ
ಹೆದರಿದ್ದಾಳೆ, ಹೆದರಿದ್ದಾಳೆ, ಗಡಿಬಿಡಿ ಮಾಡುವುದು ಬೇಡ. ಹೆದರಿದ್ದಾಳೆ, ಸ್ವಲ್ಪ ನಿಧಾನವಾಗಿ ಅವಳನ್ನು ಈ ಕಡೆ ಒಲಿಸಿಕೊಳ್ಳುವ.
ಭಯಗೊಂಡೆಯ?
ಸ್ವಲ್ಪ.
ನಿನ್ನ ಮುಖವನ್ನು ಕಂಡಾಗ ಅರ್ಥ ಆಯಿತು, ಗುರುತು ಪರಿಚಯ ಇಲ್ಲ, ಅದರಲ್ಲಿ ಪುರುಷರು ನಾವು.
ಹ್ಮ್ ಹಾ ಸತ್ಯ.
ನಾನೊಬ್ಬನೇ ಇರ್ತಿದ್ರೆ ಬಹುಶಃ ನಿನಗಿಷ್ಟು ಭಯ ಆಗ್ತಿರ್ಲಿಲ್ಲ.
ಹ್ಮ್
ಜೊತೆಗೆ ಇದೊಂದುಂಟಲ್ಲ, ಯಾ
ಇದ
ನಿನ್ನ ಲೆಕ್ಕದಲ್ಲಿ ನಾನು ಭಯೋತ್ಪಾದನೆ ಕಾಣ್ತೇನಾ?
ಆತ್ಮೀಯನ ಆ
ಹಾಗೆ ಹೇಳು, ಹಾಗೆ. ಆತ್ಮೀಯ ಎಲ್ಲಿದ್ದರೇನು, ಹೇಗಿದ್ದರೇನು?
ಅದಕ್ಕೆ ಅದಾದರೇನು ಇದಾದರೇನು ನಾನು ಹೇಳಿದ್ದನ್ನು ಆಕ್ಷೇಪ ಮಾಡಿದಲ್ವ ನೀನು?
ಹಾ ಹಾ ಯಾವುದು? ಹಾ ಹೌದು.
ಇದು ಅಂತ ಹೇಳಿದ ಅದಕ್ಕೆ
ಹಾ
ಇಲ್ಲ, ನಾನು ಪ್ರಾಣಿಗಳಿಗೆಲ್ಲ ಭಯ ಪಟ್ಕೊಳ್ಳುವುದಿಲ್ಲ.
ನನ್ನ ಆತ್ಮದ ಹಾಗೆ. ಹೌದಾ?
ಹೌದಾ?
ಈಗ ಅರ್ಥ ಈಗ ಅರ್ಥ ಆಯ್ತಲ್ಲ?
ಪ್ರಾಣಿಗಳಿಗೆ ಭಯ ಪಡುವುದಿಲ್ಲ, ಹಾಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಬಂದದ್ದ.
ಹಾ, ಅದಲ್ಲ, ನಿನ್ನನ್ನು ಕಂಡಾಗ ರೂಪವತಿ, ತುಂಬು ಯೌವನವತಿ ಮಾತ್ರ ಅಲ್ಲ, ಬಡತನದ ಬೇಗೆಯಲ್ಲಿ ನೀ ಬೆಳೆದವಳಲ್ಲ ಎನ್ನುವುದನ್ನು ನಿನ್ನ ಉಡುಗೆ ತೊಡುಗೆಯನ್ನು ಕಂಡಾಗ ಸಾಮಾನ್ಯದವರು ಕಲ್ಪಿಸಿಕೊಳ್ಳುವುದಕ್ಕಾಗ್ತದೆ. ಸಿರಿತನ ಎನ್ನುವುದು ನಿನ್ನಲ್ಲಿ ಎದ್ದು ಕಾಣ್ತಾ ಇದೆ.
ಸರಿ.
ಹಾಗಿದ್ರೆ ನೀನು ಯಾರು? ಈ ಪ್ರಾಣವನ್ನು ಕಳೆದುಕೊಳ್ಳುವಂತಹ ಮನ ನೀನು ಯಾಕೆ ಮಾಡಿದೆ?
ಹಾ,
ಈ ಆತ್ಮಹತ್ಯೆಯ ಪ್ರಯತ್ನ ಯಾಕಾದರೂ ಆಗಿ ವಿನಯದಿಂದ ಸವಿವರವಾಗಿ ಹೇಳ್ಬೋದ ನನ್ನಲ್ಲಿ?
ಅದು ಇಷ್ಟು ಚಿನ್ನ ಹಾಕೊಂಡು ನೀರು ಧಾರಿದೆಯಲ್ಲ.
ನಿನ್ನನ್ನು ಬದುಕಿಸಿದ್ದು ನಾನೇ ನಾನೇ ನಾನು
ನೀವಾ? ಸತ್ಯವಾ?
ಅದೇ ರೋಷ.
ನಾನೇ ಕಾಪಾಡಿ.
ಮಾರಸನ್ನಿಭ ಚೆಲ್ವಿನ ರಸ ಮನವ ಸೂರೆಗೊಂಡಿಗ ಧೀರ ಪುರುಷ. ಚೆಲ್ವಿನ ರಸ ಆ ಆ ಆ ಆ ಮಾರಸನ್ನಿಭ ಚೆಲ್ವಿನ ರಸ
ಆಹಾ,
ಮನವ ಸೂರೆಗೊಂಡಿಗ ಧೀರ ಪುರುಷ, ಮನವ ಸೂರೆಗೊಂಡಿಗ ಧೀರ ಪುರುಷ ಚೆಲ್ವಿನ ರಸ. ಒರೆಯಲೇ ನಿನ್ನಯ ಕರುಣ ಕಥೆಯ ನೀನು, ಒರೆಯಲೇ ನಿನ್ನಯ ಕರುಣ ಕಥೆಯ ನೀನು, ಅರಿತಿನ ಗೈವೇನ ಇರುವೆ ತಬ್ಬಲಿಯಾಗಿ ತಬ್ಬಲಿಯಾಗಿ. ಮಾರತ ನಿಭ ಚೆಲ್ವಿನ ರಸ ಮನವ ಸೂರಿಗೊಂಡಿಗ ಧೀರ ಪುರುಷ, ಚೆಲ್ವಿನ ರಸ ಧೀರ ಪುರುಷ. ಚೆಲ್ವಿನ ಅರಸ.
ಒಂದು ಪರಿಚಯ.
ನನ್ನ ಪ್ರಾಣವನ್ನು ಉಳಿಸಿದವರು ನೀವೇ.
ನಾನೇ.
ವಂದಿಸಿಕೊಳ್ತಾ ಇದ್ದೇನೆ.
ಒಳ್ಳೇದಾಗ್ಲಿ, ದೇವರು ಒಳ್ಳೇದು ಮಾಡಲಿ.
ಯಾಕೋ ಏನು ಬದುಕಿ ಸಾಕೆನ್ನುವ ಕಾರಣಕ್ಕಾಗಿ ಸಾಯುವ ಉದ್ದೇಶವನ್ನು ಹೊತ್ತು ನದಿಗಿಳಿದವಳು ಹಾರಿದವಳು ನಾನು.
ಏನು? ಅಯ್ಯೋ,
ಇಷ್ಟು ಸಣ್ಣ ಪ್ರಾಯದಲ್ಲಿ.
ಹಾ,
ಯಾಕಪ್ಪ ಅಂತ ಕಷ್ಟ ನಿನಗೇನು?
ಪ್ರಪಂಚದಲ್ಲಿ ವ್ಯಕ್ತಿಯೊಬ್ಬ ಸಾಯುವುದಕ್ಕೆ ಮುಂದಾಗ್ತಾನೆ ಯಾಕೆ ಹೇಳಿ?
ಯಾಕೆ?
ಬದುಕಿನಲ್ಲಿ ಯಾವ ಮಾರ್ಗವೂ ಇಲ್ಲದೆ ಇರುವಾಗ ಸಾಯುವುದಕ್ಕೆ ಪ್ರಯತ್ನವನ್ನು ಪಡ್ತಾರೆ.
ಹಾ ಹಾ
ನನ್ನ ಬದುಕಿನಲ್ಲಿ ಆದದ್ದು ಅದೇ.
ಹೌದಾ?
ಹಾ, ಹ್ಮ್ ಇದುವರೆಗೆ ಇರಲಿಲ್ಲ, ಸ್ವಲ್ಪ ಮೊದಲು ಬಂತು ಅಂತ ಕಷ್ಟ ಎನ್ನುವುದು.
ಅಂತ ಕಷ್ಟ ನಿನಗೆ? ಹಾ, ಈಗ ಯಾರಿಂದ ಬಂತು, ಯಾಕೆ ಬಂತು, ಹೇಗೆ ಬಂತು ಹೇಳು.
ಯಾರೋ ವಿರೋಧಿಗಳಂತೆ ನಮ್ಮ ಈ ಕಳಿಂಗ ನಾಡಿಗೆ ಮುತ್ತಿಗೆ ನಿಟ್ರು, ನನ್ನಪ್ಪನನ್ನು ಸೋಲಿಸಿದ್ರು, ಸೆರೆಯಲ್ಲಿರಿಸಿದ್ರು ಆ ಪಾಪಿಗಳು.
ಹಾ ಹ್ಮ್ ಹ್ಮ್ ಹಾ
ಏನು ಮಾಡೋಣ ಹೇಳಿ?
ಏನು?
ಹೆಣ್ಣಿಗೆ ಪ್ರಾಣಕ್ಕಿಂತ ಮಾನವೇ ಮುಖ್ಯ.
ಹ್ಮ್ ಹ್ಮ್
ಆ ಮಾನವನ್ನು ಉಳಿಸಿಕೊಳ್ಳುವ ಉದ್ದೇಶದಿಂದ ಅರಮನೆಯನ್ನು ಬಿಟ್ಟು ಅದೆಷ್ಟೋ ದೂರ ಹೊರಟು ಬಂದೆ.
ಹ್ಮ್
ಕಾಣುತ್ತಿರುವಂತ ನದಿಗೆ ಹಾರಿ ಸಾಯುವುದಕ್ಕೆ ಮುಂದಾದೆ.
ಹ್ಮ್ ಹ್ಮ್
ಹೌದು
ನನ್ನನ್ನು ಬದುಕಿಸಿದ್ರಲ್ಲ ನೀವು.
ಹೌದಮ್ಮ, ಅದ ಹಾಗೆ
ಯಾಕೆ ಬದುಕಿಸಿದ್ರಿ ಹೇಳಿ? ನನ್ನ ಬದುಕಿಗೆ ಅರ್ಥ ಎನ್ನುವುದೇ ಇಲ್ಲ. ನಾನು ಉಳಿದೆ ಅಂತ ಆದ್ರೆ
ಸಾಯುವುದೇ ಒಳ್ಳೇದು.
ಯಾರು? ಅವಳ ನೀನಾ?
ಅಲ್ಲಲ್ಲ, ಒಂದು ಮಾತಿಲ್ವೇ, ಹೆಣ್ಣಾದವಳಿಗೆ ಅಪ್ಪ ಗಟ್ಟಿ ಸ್ಥಾನದಲ್ಲಿ ಇರಬೇಕು, ಅದಿಲ್ಲದ್ರೆ ಅಣ್ಣ ತಮ್ಮಂದಿರಾದ್ರೂ ಗಟ್ಟಿ ಇರಬೇಕು, ಆಮೇಲೆ ಮದುವೆ ಆದ್ಮೇಲೆ ಕೈ ಹಿಡಿದ ಗಂಡನಾದ್ರೂ ಗಟ್ಟಿ ಇರಬೇಕು, ಅದು ತಪ್ಪಿದ್ರೆ ಹಡೆದಂತ ಮಗನಾದ್ರೂ ಗಟ್ಟಿ ಇರಬೇಕು.
ಏನು? ಹಾ ಹ್ಮ್ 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 ಹ್ಮ್
ಅದು ಇಲ್ಲದೆ ಹೋದ್ರೆ ಹೆಣ್ಣಿನ ಬದುಕು ಅಂತ ಹೇಳಿದ್ರೆ ದಾರಿ ಬದಿಯಲ್ಲಿ ಬಿದ್ದ ಮಾಂಸದ ತುಂಡಿನ ಹಾಗೆ ನಾಯಿ ಕಾಗೆಗಳು ಬಾಯಾಗ್ತವೆ. ಆದ್ದರಿಂದ ಸಾಯುದು ಒಳ್ಳೆಯದು ತೀರ್ಮಾನ ಮಾಡಿದ್ರೆ ಒಳ್ಳೆಯದಾಯ್ತು.
ನಿನಗೆ ಮಾಂಸದ ತುಂಡಲ್ಲದೆ ಬೇರೇನಾದ್ರೂ ನೆನಪಾಗ್ತದ ನಿನಗೆ? ಆ? ಇದೆಲ್ಲ ಉಪಮಯ ಒಂದು ಎಲ್ಲೋ.
ಮತ್ತೆ
ಈ ಕಳಿಂಗ ನಾಡಿನ ರಾಜಕುಮಾರಿ ನಾನು.
ನಿನ್ನ ಹೆಸರು?
ಕೃತದ್ಯುತಿ ಎನ್ನುವುದಾಗಿ ನನ್ನ ಹೆಸರು.
ಒಮ್ಮೆಗೆ ಎಲ್ಲರಿಂದ ಕಷ್ಟ ಆದೀತು ಇದನ್ನು ಹೇಳಲಿಕ್ಕೆ, ಎಲ್ಲರಿಗೂ ಸಾಧ್ಯ ಇಲ್ಲ.
ಕೃತಿಕ್ ಕೃತಿಕ್
ಸ್ವಲ್ಪ ಪ್ರಯತ್ನ. ಎಂತ ನೋಡು ನೋಡು
ನಿಮಗೇನು ಒಮ್ಮೊಮ್ಮೆ ನಮ್ಮ ಅಪ್ಪನಿಗೆ ಕಷ್ಟ ಆಗ್ತದೆ.
ಅಲ್ವಾ? ಕೃತದ್ಯುತಿ ಅಲ್ವಾ?
ಹಾ, ಅವರು ಅವರು ಕೃತಜ್ಞತೆ ಅಂತ ಹೇಳ್ತಿದ್ರ
ಹೌದು,
ಆದ್ರೆ ಒಂದು ಎಷ್ಟೇ ಕಷ್ಟ ಆಗ್ಲಿ ಆ ಹೆಸರಿರಿಸಿದ ಅಪ್ಪನೇ ಅಲ್ವಾ?
ನನ್ನ ಮಗಳು
ಸತ್ಯ.
ಅಲ್ವಾ? ನೋಡು ಆಯ್ಕೆ, ಆ ಹೆಸರಿನ ಆಯ್ಕೆ ನೋಡು, ನಿನ್ನ ಅಪ್ಪನದ್ದೇ ಅಲ್ವಾ?
ಪುರೋಹಿತರದ್ದು
ಪ್ರಾಣವನ್ನು ಕಾಪಾಡಿದ್ರಲ್ಲ.
ಅದಲ್ಲ, ಮಧ್ಯದಲ್ಲಿ ಒಂದು ವಾಕ್ಯ ನೀನು ಹೇಳಿದ್ದೆ, ನಿನ್ನ ಅಪ್ಪನನ್ನು ಸೆರೆಯಲ್ಲಿ ಹಾಕಿದವರನ್ನು ಏನಂತ ಹೇಳಿದ್ದಿ ನೀನು?
ಆ ಪಾಪಿಗಳ ಯಾವ ಉದ್ದೇಶವನ್ನು ಇರಿಸಿಕೊಂಡು ಬಂದಿದ್ದಾರೆ?
ನೂರಕ್ಕೂ ನೂರು ಹೌದಾಗ್ತಿದ್ರು, ಈಗ ಹೇಳುವ ಮಾತಲ್ಲ.
ಇಲ್ಲ, ಮಾತ್ರ ಅಲ್ಲ.
ಮದುವೆಯ ಗುವೆಯ ಬಾಲೆ, ಮದುವೆಯ ಗುವೆಯ ಬಾಲೆ, ನೀನೆಲ್ಲನು ಮುದದಿ ಸೇರುವೆಯ ಶೀಲೆ, ಸೇರುವೆಯ ಶೀಲೆ ಬಾಲೆ ಬಾಲೆ ಶೀಲೆ.
ಆ ಆ ಆ ಮದುವೆಯಾಗುವೆಯ ಬಾಲೆ ನೀನೆಲ್ಲನು ಮುದದಿ ಸೇರುವೆಯ ಶೀಲೆ ನೀ ಎನ್ನನು ಮುದದಿ ಸೇರುವೆಯ ಶೀಲೆ ಬಾಲೆ ಓ ಶೀಲೆ. ಆ ಆ ಆ ಸದಮಲ ಪ್ರೇಮದೊಳ್ ಒದಗಿಪೆ ಆಸರೇ ಸದಮಲ ಪ್ರೇಮದುಳ್ ಸದಮಲ ಪ್ರೇಮದುಳ್ ಸದಮಲ ಪ್ರೇಮದುಳ್ ಒದಗಿಪೆ ನಾಸರಿ ಮಧುರ ಸುಂದರ ಕಪೋಲೆ ಓ ಮಧುರ ಸುಂದರ ಕಪೋಲೆ ಬಾಲೆ ಶೀಲೆ ಸುಂದರ ಕಪೋಲೆ. ಆ ಆ ಆ ಸದಮಲ ಪ್ರೇಮದೊಳೊದಗಿ ಬೆನಾಸರೆ ಮಧುರ ಸುಂದರ ಕಪೋಲೆಗೆ ಮದುವೆಯಾಗುವೆಯ ಬಾಲೆ ನೀ ಎಲ್ಲನು ಮುದದಿ ಸೇರುವೆಯ ಶೀಲೆ, ನೀ ಎಲ್ಲನು ಮುದದಿ ಸೇರುವೆಯ ಶೀಲೆ ಬಾಲೆ ಶೀಲೆ. ಸದಮಲ ಪ್ರೇಮದೊಳು ಒದಗಿಪೆ ಆಸರೆ ಮಧುರ ಸುಂದರ ಕಪೋಲೆ ಬಾಲೆ ಶೀಲೆ. ಆ ಆ ಆ ಆ ಆ ಸದಮಲ ಪ್ರೇಮದೊಳ್ ಒದಗಿಪೆ ಆಸರೆ ಮಧುರ ಸುಂದರ ಕಪೋಲೆಯೇ. ಸದಮಲ ಪ್ರೇಮದೊಳ್ ಒದಗಿಪೆ ನಾಸರೆ ಮಧುರ ಸುಂದರ ಕಪೋಲೆ ಬಾಲೆ ಶೀಲೆ. ಆ ಆ ಆ ಆ ಆ ಬಾಲೆ
ವಾ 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 ವಾ.
ಶೀಲೆ.
ಎಂತದ?
ನೀರನ್ನೆತ್ತಿದಂತ ಅವಳನ್ನು ಕಂಡು ಮೋಹ ಪರವಶನಾಗಿ ಒಂದು ಗಳಿಗೆ ನಿನ್ನನ್ನೇ ನೀನು ಮರೆತು ಕುಣಿದು ಕುಪ್ಪಳಿಸಿದೆ ಅಲ್ಲ, ನನಗೆ ಅದೇ ಸಂತೋಷ ಆದದ್ದು.
ಹಾ, ಮತ್ತೆ ಈ ಜಾಗದಲ್ಲಿ ಇವತ್ತು ಇಷ್ಟು ಹೊತ್ತಿಗೆ ನಾನು ಕುಣಿಯದಿದ್ರೆ ನಾನಿದ್ದೇನು ಪ್ರಯೋಜನ?
ಹಾ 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 ಹೌದು, ನೋಡಿದವರು ಏನು ಹೇಳಿದಾರೆ, ಇವ ಇವತ್ತೇನು ಕೆಲಸ ಮಾಡಲಿಲ್ಲ ಅಂತ. ಹಾಗಲ್ವಾ?
ಹೇಳುವವರು ಮಾಡಿದ್ರು ಹೇಳ್ತಾರೆ, ಮಾಡದಿದ್ರು ಹೇಳ್ತಾರೆ.
ಹೌದು. ಆದ್ರೂ ನಾನು ನೋಡಿದ ಲೆಕ್ಕದಲ್ಲಿ ಎರಡು ತಿಂಗಳ ನಂತರ ಇವತ್ತೇ ನೀನು ಒಂಚೂರು ಕುಣಿದದ್ದು.
ಇಷ್ಟು ದಿವಸ ಎಲ್ಲಿದ್ದೆ?
ಅಲ್ಲಲ್ಲ, ಇಷ್ಟು ವಿರಾಮದ ಬಗ್ಗೆ ಬೇರೆ ಬೇರೆ ಚಿಂತನೆ ಮಾಡ್ತಾ ಇದ್ದೆ.
ಓ ತರುಣಿ, ಆಹಾ, ಗುಣವತಿ, ರೂಪವತಿ, ಸಂಸ್ಕಾರ ಎನ್ನುವುದು ನಿನ್ನನ್ನು ಎದ್ದು ಕಾಣ್ತಾ ಇದೆ.
ಏನು? ಹ್ಮ್ ಹ್ಮ್ ಹಾ ಓಹೋ.
ಶೀಲವತಿ ಎನ್ನುವುದರಲ್ಲಿ ಮಾತಿಲ್ಲ.
ಹ್ಮ್ ಹಾ ಯಾವುದು?
ಇದು
ಇವತ್ತಿದ್ದ ನಾಳಿದ್ದ
ನಿನ್ನಪ್ಪ ಯಾರಂದ್ರೆ? ಅಪ್ಪ ಯಾರಂದ್ರೆ?
ನನ್ನಪ್ಪ
ಅಪ್ಪ ಅಪ್ಪ ಎಂತ ಮೀಸೆ ಮಾಡು
ಅದನ್ನೇ ಮಾಡಿಕೊಂಡಿದ್ದದ್ದು.
ಮತ್ತೆ ನಿನ್ನಪ್ಪ ನಿನ್ನಪ್ಪ
ಮೀಸೆ ಮಾಡಿದ್ದು ಅವನಪ್ಪ.
ಹಾ, ಇವನಪ್ಪ ಮೀಸ ಮಾಡಿದ್ದಾನೆ, ಅದು ತೋರಿಸ್ತಾ ಇದ್ದಾನಲ್ಲ, ಅದನ್ನು ಇವನಪ್ಪ ಅವರು.
ನನ್ನಪ್ಪ ಮೀಸೆಯನ್ನು ಬೆಳೆಸಿದ್ದು ಕೃತಧ್ವಜ.
ಅಲ್ಲ, ಅಪ್ಪ ಯಾರಂದ್ರೆ? ಈ ನಾಡಿನ ಅರಸ.
ಹಾ, ಕಳಿಂಗನಾಡಿನ ಅಧಿಕಾರಿಗಳು ನನ್ನಪ್ಪ.
ನಿನ್ನಪ್ಪ
ಹಾ,
ಸತ್ತೇ ಹೋಗ್ಲಿ.
ಅವನ ಮಗಳು
ನಾನೇ.
ಇವ ಹೇಳಿದಾಗ ಸತ್ತೇ ಹೋಗ್ಲಿ.
ಯಾಕೆ
ಯಾರು
ನಮ್ಮ ಬುದ್ಧಿಯ ಮಟ್ಟವನ್ನು ನಾವು ಲೆಕ್ಕ ಹಾಕಿದ್ದು.
ಅಂದ್ರೆ?
ನಮ್ಮ ಬುದ್ಧಿಗೆ ಹೇಳಿದ್ದು.
ಹಾ, ಸೆರೆಯಲ್ಲಿರಿಸಿದ್ದಾರೆ ನನ್ನ ಅಪ್ಪನನ್ನು.
ಸೆರೆಯಲ್ಲಿದ್ದಾರ? ಇರಿಸಿದ್ದಾರಲ್ಲ, ಇರಿಸಿದ್ದೇನೆ ನಾನೇ.
ಅಂದ್ರೆ
ನಿನ್ನ ಅಪ್ಪನನ್ನು ಸೆರೆಯಲ್ಲಿ ಹಾಕಿದವ ನಾನೇ.
ಹೀಗೆ ಮಾಡಬಹುದಾ ನೀವು?
ನನ್ ಸುದ್ದಿ ಹೇಳ್ಬೇಡ, ನನ್ ಸುದ್ದಿ ಹೇಳ್ಬೇಡ.
ಹೇಗೆ
ಸರಿಯೇ ಇದು?
ಬಾ.
ಆ ಮನುಷ್ಯನಿಗೆ ಒಳಗೆ ಹೋಗೋದು ಬಾಯಿಗೆ ಬಂದಾಗ ಬಾಯಿಗೆ ಒಂದು ತೆಗ್ದವನಿಗೆ
ಅವ ನಿನ್ನ ಅಪ್ಪ ಅಂತ ತಿಳಿಯದೆ ಅಥವಾ ನಿನ್ನ ಅಪ್ಪ ಅಂತ ಮೊದಲೇ ಗೊತ್ತಾಗ್ತಿದ್ರೆ ಏನಾಗ್ತಿತ್ತು ಅಂತ ಗೊತ್ತಿಲ್ಲ. ನಾನು ದಿಗ್ವಿಜಯಕ್ಕೆ ಬಂದವ, ಸಮರ ಕ್ಷೇತ್ರದಲ್ಲಿ ಸೋಲಿಸಿದೆ, ಸೆರೆ ಹಿಡಿದಿದ್ದೇನೆ.
ಅಯ್ಯೋ,
ನಿನ್ನ ಅಪ್ಪ ಅಂತ ಗೊತ್ತಿರಲಿಲ್ಲ, ನನ್ನನ್ನು ಕ್ಷಮಿಸಿಬಿಡು. ಆದರೆ ನಿನ್ನನ್ನು ಕಂಡಾಗ ಅಂತರಂಗದಲ್ಲಿ ಮೂಡಿದ ಭಾವನೆಯನ್ನು ನೇರವಾಗಿ ಪ್ರಕಟಗೊಳಿಸ್ತಾ ಇದ್ದೇನೆ.
ಏನು ಏನದು?
ಓ ಬಾಲೆ, ಓ ಶೀಲೆ,
ಹ್ಮ್ ಹ್ಮ್
ನಾನು ಯಾರು ಅಂತ ಗೊತ್ತಾಗಿಲ್ಲ? ಸೂರಸೇನ ಎನ್ನುವ ನಾಡಿನ ಸೂರಸೇನನ ಮಗ ಚಿತ್ರಕೇತ ಎಂಬುದಾಗಿ ನನ್ನ ಹೆಸರು.
ರಾಜಕುಮಾರ
ನಾನು ಚಿತ್ರಕೇತ, ಇವ ವಿಚಿತ್ರಕೇತ.
ಹೇಳುವುದು ಬೇಡ, ನೋಡುವಾಗ್ಲೇ ಅರ್ಥ ಆಗ್ತದೆ.
ಹೌದು, ದಿಗ್ವಿಜಯಕ್ಕ
ಇವತ್ತಿದೆಲ್ಲ ಇನ್ನು ಬೇರೆ ಬೇರೆ ವಿಚಿತ್ರಗಳು ಉಂಟು, ಅದು ಗೊತ್ತಿಲ್ಲ.
ದಿಗ್ವಿಜಯಕ್ಕಾಗಿ ಬಂದವ.
ಹ್ಮ್
ಓ ಬಾಲೆ, ಓ ಶೀಲೆ, ನೀ ಎನ್ನ ವರಿಸಿದೆ ಅಂತಾದ್ರೆ ನಿನ್ನದು ಮುಗಿಲಿಕ್ಕಿಲ್ವೇನ?
ಅವಳು ಒದ್ದೆ ಆಗಿದ್ದಾಳೆ, ನೀನು ಮದುವೆ ಆಗು ಅಂತ ಹೇಳ್ತಿ.
ಮದುವೆ ಆಗುವುದಕ್ಕೂ ಒದ್ದೆ ಆಗುವುದಕ್ಕೂ ಸಂಬಂಧ ಎಂತದ?
ಒದ್ದೆ ಆದ್ರೆ ಮದುವೆ ಆಗ
ನಿನ್ನ ಅನುಭವ ಹೇಗೆ ನೋಡ ಹೇಳು.
ಒಂದು ಆರು ತಿಂಗಳು ಬಿಟ್ಟು ಮದುವೆ ಆಗ್ತಿ ಅಂತ ಕೇಳು.
ಅದು ನಿನ್ನಂತವರು ಆರಲ್ಲ ಒಂಬತ್ತು ತಿಂಗಳು ಬಿಟ್ಟು ಕೇಳು.
ನೀನು ಒದ್ದೆಯಲ್ಲೇ ಮದುವೆ ಆಗ.
ಹ್ಮ್
ಅದಲ್ಲ, ಶೀಲಯುತೆಯಾದ ನಿನ್ನಲ್ಲಿ ಒಬ್ಬ ಯುವರಾಜನಾಗಿ ನಾ ಕೇಳ್ತಾ ಇದ್ದೇನೆ, ನನ್ನನ್ನು ಮದುವೆ ಆಗುವಲ್ಲಿ ನಿನಗೆ ಒಪ್ಪಿಗೆ ಉಂಟಾ?
ಏನು?
ನೇರ ಹೇಳಿಬಿಡು.
ಆ ನನ್ನೊಪ್ಪಿಗೆ ಏನು? ಅಪ್ಪ ಸೆರೆಯಲ್ಲಿರಿಸಿದರೆ ನಮ್ಗೆ ಮದುವೆ ಮಾಡಿಸೋರು ಯಾರು ಅಂತ ಬೇಕಲ್ಲ.
ಆ ನಿನಗೆ ಒಪ್ಪಿಗೆ ಇತ್ತು.
ಹೌದು
ಮದುವೆ ಎನ್ನುವುದು ಪರಿಪೂರ್ಣ ಆಗಬೇಕು ಅಂತಾದ್ರೆ ಜನ್ಮ ಕೊಟ್ಟ ತಾತನಿರಬೇಕು.
ಹೌದು.
ಸೆರೆಮನೆಯಲ್ಲಿದ್ದಾನಂತಲ್ವಾ, ಹಾಕಿದ್ದು ನಾನೇ ಅಲ್ವಾ?
ಹ್ಮ್
ಅವನನ್ನು ಸೆರೆ ಬಿಡಿಸಿದೆ ಅಂತಾದ್ರೆ ಮದುವೆ ಆಗ್ತೀಯಾ?
ಸತ್ಯವಾ?
ಹಾ,
ಹಾ,
ಸಂತೋಷವಾಯಿತು
ಯಾರಿಗೆ ಸಂತೋಷ ಈಗ?
ನಲ್ಲ ತಿಟಯಲ್ಲಂತಗ ಧನ್ಯರಿಲ್ಲ
ಓ ನಲ್ಲ.
ಓ ನಲ್ಲ. ಆ ಆ ಆ ಆ ಆ.